ಮೊದಲನೇ ಗುಂಡಿಯಲ್ಲಿ ಏನಾಯ್ತು? ಏನು ಸಿಗ್ಲಿಲ್ಲ, ಸಮಾಧಾನ ಆಯ್ತು, ಪರವಾಗಿಲ್ಲ ಅಂತ. ಎರಡನೇ ಗುಂಡಿಯಲ್ಲಿ ಸಿಗ್ಲಿಲ್ಲ, ಸ್ವಲ್ಪ ವಿಶ್ವಾಸ ಬಂತು. ಮೂರನೇದ್ರಲ್ಲಿ ಮೂಳೆ ಸಿಕ್ಬಿಡ್ತು, ಡೌಟ್ ಬಂತು ನಮ್ಗೆ, ಏನೋ ಇದೆ ಪ್ರಾಬ್ಲಮ್ ಅಂತ. ನಾಲ್ಕನೇದ್ರಲ್ಲಿ ಸಿಗ್ಲಿಲ್ಲ, ಐದನೇದ್ರಲ್ಲಿಲ್ಲ, ಆರನೇದ್ರಲ್ಲಿ ಒಂದು ಬಾಡಿ ಸಿಕ್ತು. ನೋಡಿದ್ಯಾ, ಹೇಳಿರ್ಲಿಲ್ವ ನಾನು ಅಂದ್ವಿ, ಅದು ಗಂಡಸಿಂದು ಅಂತಾಯ್ತು. 7, 8, 9, 10, 11, 12 ಈ SITನವರು ಪುಣ್ಯಾತ್ಮರು ಅಲ್ಲಿಗೆ ನಿಲ್ಲಿಸಿದ್ರು. ಆಮೇಲೆ ಏನ್ ಮಾಡಿದ್ರು ಗೊತ್ತಾ? 13 ಬಿಟ್ಟು 14 ಹೋದ್ರು. 14, 15, 16, 17 ಎಲ್ಲ ನೋಡ್ಕೊಂಡು ಬಂದ್ರು. 13ನೇದಕ್ಕೆ ಅಂತ ವಿಶೇಷವಾದ ಗ್ರೌಂಡ್ ಪೆನೆಟ್ರೇಟಿಂಗ್ ರೆಡಾರ್ ತೆಗೆದುಕೊಂಡು ಬಂದು ಅದರ ಆಳಕ್ಕೆ ಹೋಗಿ ಅದನ್ನು ತೆಗೆದು 22 ಅಡಿ ತೆಗೆದು ನೀರು ಸಿಗ್ತಾ ಇದೆ ಅಂತ ಅಲ್ಲೇ ಬಿಟ್ರು. ಇಲ್ಲಾಂದ್ರೆ ಒಂದು ಬೋರ್ವೆಲ್ ಹಾಕಿರೋರು, 800 ಅಡಿ ಆದ್ರೂ ಪರವಾಗಿಲ್ಲ, ಒಂದಾದ್ರೂ ಬಾಡಿ ಹುಡುಕಿ ತೆಗಿಬೇಕು ಅಂತ. ಆಗ ನಮ್ಗೆ ವಿಶ್ವಾಸ ಬಂತು, ಏನೂ ಇಲ್ಲ, ಈಗ ಬರ್ತೀವಿ. ಲೇಟಾಗಿ ಬಂದವ್ರ ತರನೇ ನಾವು ಕೂಡ ಲೇಟ್ ಎಂಟ್ರಿ ಕೊಟ್ಟು ನನಗೆ ಧರ್ಮಸ್ಥಳದ ಮೇಲೆ ವಿಶ್ವಾಸ ಅಂತ. ಅಲ್ಲ, ಹಂಗ ಲೇಟ್ ಎಂಟ್ರಿ ಮಾಡಿದ್ರೆ ಯಾರು ಚಪ್ಪಾಳೆ ತಟ್ಕೊಳ್ಳೋಂಗಿಲ್ಲ. ಮುಂಚೆ ಬಂದವರಿಗೆ ಮಾತ್ರ ಮೊದಲ ಚಪ್ಪಾಳೆಯ ಗೌರವ ಇದೆ. ನಾನು ಆ ಕಾರಣಕ್ಕೆ ಅವರಿಬ್ಬರಿಗೆ ವಿಶೇಷವಾದ ಗೌರವವನ್ನ, ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಅಂತಂದ್ರೆ, ಇಡೀ ರಾಜ್ಯದಲ್ಲಿ ಒಂದು ಸಮೂಹ ಸನ್ನಿ ಉಂಟಾಗಿತ್ತು. ಸಮೀರ್ ಅನ್ನುವಂತ ಒಬ್ಬ ಹುಡುಗ, ಕೇಳಿದ್ರೆ ಯಾರೋ ಹಿಂದೂ ಅನ್ಬೇಕು ಇರಬೇಕು ಅಂತ ಅನ್ಸುತ್ತೆ, ಹಿಂದೂ ಅಲ್ಲ, ಮುಸ್ಲಿಂ. ಅದಕ್ಕೆ ನಾನು ಸಮೀರ್ ಮುಲ್ಲಾ ಅಂತ ಕರೆಯೋದು. ಸಮೀರ್ ಮುಲ್ಲಾ ಅಂತ ಒಬ್ಬ ಹುಡುಗ ಒಂದು ವಿಡಿಯೋ ಮಾಡಿದ. ಆ ವಿಡಿಯೋದಲ್ಲಿ ಏನ್ ಹೇಳಿದ ಅಂತಂದ್ರೆ, AI technology ಬಳಸಿಕೊಂಡು ಹೇಗೆ ಧರ್ಮಸ್ಥಳದಲ್ಲಿರುವಂತ ಕೆಲವರು ಅತ್ಯಾಚಾರ ಮಾಡಿ ಒಂದು ಹೆಣ್ಣು ಮಗಳನ್ನು ಹೂತು ಬಿಟ್ರು ಅಂತ ಮಾಡಿದ. ಎಲ್ಲೂ ಕೂಡ ಧರ್ಮಸ್ಥಳದ ಪ್ರಮುಖರ ಹೆಸರು ತರಲಿಲ್ಲ, ಆದ್ರೆ ಗೊತ್ತಾಗುವಂತಿತ್ತು ಇವ್ರ ಬಗ್ಗೆನೇ ನಾನು ಮಾತಾಡ್ತಿದ್ದೀನಿ ಅಂತ. ಎಷ್ಟು ವೈರಲ್ ಆಯ್ತು ಅಂತಂದ್ರೆ, ಕರ್ನಾಟಕದಲ್ಲಿ ನಾವು ಒಂದು 6.5-7 ಕೋಟಿ ಜನ ಇದ್ದೀವಿ. 7 ಕೋಟಿ ಜನರಲ್ಲಿ ಮಕ್ಕಳು ವೃದ್ಧರಂತ ತೆಗೆದ್ರೆ ಒಂದು 4 ಕೋಟಿ ಜನ ಸಿಗಬಹುದು. 4 ಕೋಟಿ ಜನರಲ್ಲಿ 1 ಕೋಟಿ ಜನ ವಿಡಿಯೋ ನೋಡಿದ್ರು. 1.5 ಕೋಟಿ, ಆಲ್ಮೋಸ್ಟ್ 50% ಜನ ಯಾರ್ಯಾರ ಸೋಷಿಯಲ್ ಮೀಡಿಯಾದಲ್ಲಿರುವಂತ ತರುಣ ವರ್ಗ ಇದೆಯೋ ಅದರಲ್ಲಿ 50% ಜನ ವಿಡಿಯೋ ನೋಡಿದ್ರು. ವಿಡಿಯೋ ಹೆಂಗ್ ಸ್ಪ್ರೆಡ್ ಆಯ್ತು ಅಂತಂದ್ರೆ, ಕಾಲೇಜ್ ಮಕ್ಕಳುಗಳಲ್ಲಿ ವಿಡಿಯೋ ನೋಡಿ, ವಿಡಿಯೋ ಹೆಂಗಿದೆ ನೋಡಿ, ಏನ್ ಮಾಡ್ಬಿಟ್ಟಿದ್ದಾರೆ, ಇದು ಧರ್ಮಸ್ಥಳ, ಧರ್ಮಸ್ಥಳದ ಬಗ್ಗೆ ಒಂದು ಮಾತಾಡ್ತಿರೋದು ಅಂತ ಅದು ಗೊತ್ತಾಗೋ ತರ ಮಾಡಿರೋದ್ರಿಂದ ಧರ್ಮಸ್ಥಳ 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 ಅದು ಎಲ್ಲ ಕಡೆ ಬಂದಿದೆ. ಹೇಗೆ ಸುದ್ದಿ ಆಗಿದೆ ಅಂತಂದ್ರೆ, ಈಗೇನಾದ್ರೂ ಧರ್ಮಸ್ಥಳದ ಪರವಾಗಿ ಯಾರಾದ್ರೂ ಮಾತನಾಡಿದ್ರೆ ಹೊಡಿತಾರೆ ಅನ್ನೋ ಕಾಲಕ್ಕೆ ಇದೇ ಮೈಸೂರಿನ ವಿಕಾಸ ಒಂದು ವಿಡಿಯೋ ಮಾಡಿದ, ನಾನು ನಿಂತ್ಕೊಂಡಿದ್ದೀನಿ ಧರ್ಮಸ್ಥಳದ ಪರವಾಗಿ, ಯಾವ ಬರ್ತಾನೋ ಬನ್ನಿ ಅಂತ ನಿಂತಾಗ ಅವನು ಈಗ ನನಗೆ ಹೇಳ್ತಿದ್ದ, ಹೆಚ್ಚು ಕಡಿಮೆ 80 ಲಕ್ಷ ಜನ ವಿಡಿಯೋ ನೋಡಿದ್ದಾರೆ ಅಂತ. ಮೊದಲ ವಿಡಿಯೋ ಬಂದಿತ್ತಲ್ಲ ಸಮೀರ್ಗೆ ವಿರುದ್ಧವಾಗಿ, ಇಡೀ ರಾಜ್ಯದಲ್ಲಿ ಮಾತನಾಡುವಂತಹ ಸುನಾಮಿಯ ಎದುರಿಗೆ ನಿಲ್ಲುವಂತ ಎದೆಗಾರಿಕೆ ಯಾರಾದ್ರೂ ತೋರಿಸ್ಲಿಕ್ಕೆ ಅಂಜ್ತಾ.
ಇದ್ದಾಗ ಮೊದಲ ವಿಡಿಯೋ ಮಾಡಿದವನು ಹೀಗಾಗಿ ಇವತ್ತು ವೇದಿಕೆ ಮೇಲೆ ಕೂತಿದ್ದಾನೆ ಅಂತ ಅವನಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಈ ವಿರೋಧಿಗಳ ಗ್ರೂಪ್ ಇದೆಯಲ್ಲ, ಅದರಲ್ಲಿ ಮುಸಲ್ಮಾನರಿದ್ದಾರೆ, ಅದರಲ್ಲಿ ಸೌಜನ್ಯ ಪರ ಹೋರಾಟಗಾರರು ಅಂತ ಅನ್ಕೊಂಡು ಫೇಕ್ ಐಡಿ ಮಾಡ್ಕೊಂಡು ಕೂತಿರೋರಿದ್ದಾರೆ, ಅದರಲ್ಲಿ ಲೆಫ್ಟಿಸ್ಟ್ ಗ್ರೂಪ್ ಇದೆ. ಇವರೆಲ್ಲರೂ ಸೇರ್ಕೊಂಡು ಹೇಗೆ ಮಾತನಾಡ್ಲಿಕ್ಕೆ ಶುರು ಮಾಡ್ತಾರೆ ಅಂತಂದ್ರೆ, ಅವ್ರು ಕೀರ್ತಿ ಬೈಯಲ್ಲ, ವಿಚಾರದ ಕುರಿತಂತೆ ಮಾತನಾಡ್ಲಿಕ್ಕೆ ದಮ್ ಇರೋದಿಲ್ಲ ಅವರಿಗೆ. ಕೀರ್ತಿಯವರ ಅಕ್ಕ, ಕೀರ್ತಿಯವರ ಅಮ್ಮ, ಕೀರ್ತಿ ಫ್ಯಾಮಿಲಿ, ಇದನ್ನೆಲ್ಲ ಹಿಡ್ಕೊಂಡು ಬಂದು ಯಾವ ತರ ಮಾತನಾಡ್ತಾರೆ ಅಂತಂದ್ರೆ, ನೀವು ಅದನ್ನ ನೋಡ್ತಾ ಇದ್ರೆ ಇವನಿಗೆ ಯಾಕಾದ್ರೂ ಬೇಕಪ್ಪ ಅಂತ ಅನ್ಸುತ್ತೆ. ತುಂಬಾ ಜನ ಹೇಳಿರ್ಲಿಕ್ಕೆ ಸಾಧ್ಯ, ನಿನ್ಗೆ ಯಾಕೋ ಬೇಕು, ನಿನ್ ಪಾಡಿಗೆ ನೀನಿರೋ ಅಂತ ಹೇಳಿದ್ರೆ ಆಗ ಕೀರ್ತಿ ಏನ್ ಉತ್ತರ ಕೊಟ್ಟಿರ್ಬೋದು ಅಂತ ನಂಗೆ ಗೊತ್ತು. ಅಂತ ಸಂದರ್ಭದಲ್ಲೂ ಕೂಡ ನಾನು ಧರ್ಮದ ಪರವಾಗಿ ಬಲವಾಗಿ ನಿಲ್ತೀನಿ ಅಂತ ಹೇಳಿ ನಿಂತವನು ಕೀರ್ತಿ. ಹೀಗಾಗಿ ಇವತ್ತು ವೇದಿಕೆ ಮೇಲೆ ಕೂತಿದ್ದಾನೆ. ನಾನು ಅವರಿಬ್ಬರಿಗೂ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೀನಿ. ಬಹುಶಃ ಎಲ್ಲರೂ ಮರಿಬೋದು, ಧರ್ಮಸ್ಥಳದ ಪ್ರಮುಖರು ಮರಿಬೋದು, ಧರ್ಮಸ್ಥಳದ ಜನ ಮರಿಬೋದು, ಜೈನ ಜನ ಮರಿಬೋದು, ಹಿಂದೂ ಸಮಾಜ ಮರಿಬೋದು. ಆದ್ರೆ ಭಗವಂತನ ಗುಡ್ ಬುಕ್ಸ್ ನಲ್ಲಿ ಕೆಲವರ ಹೆಸರು ದಾಖಲಾಗುತ್ತಲ್ಲ, ಅಂಥದ್ರಲ್ಲಿ ಕೆಲವರ ಹೆಸರು ಇರುತ್ತೆ ಅಂತ ನಾನು ಧೈರ್ಯವಾಗಿ ಹೇಳಬಲ್ಲೆ. ಇವರಲ್ಲದೆ ಇನ್ನೂ ಅನೇಕರು ಕೆಲಸ ಮಾಡಿದ್ದಾರೆ. ಯಾರ್ಯಾರು ಬರ್ಲಿಕ್ಕೆ ಸಾಧ್ಯವಾಗುತ್ತೋ ಅವ್ರು ಬೇರೆ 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 ವೇದಿಕೆ ಹಂಚ್ಕೊಳ್ತಿದ್ದಾರೆ. ಭಗವಂತನ ಗುಡ್ ಬುಕ್ಸ್ ಅಲ್ಲಿ ಅವ್ರು ಹೀಗೆ ಇರಲಿ, ಭಗವಂತ ಒಳ್ಳೇದು ಮಾಡಲಿ ಅವರಿಗೆ ಅಂತ ನಾನು ಹೃತ್ಪೂರ್ವಕವಾಗಿ ಹಾರೈಸ್ತೀನಿ. ಅಕಸ್ಮಾತ್ ಕೆಟ್ಟದ್ದಾದ್ರೂ ತಲೆ ಕೆಡಿಸ್ಕೊಳ್ಬೇಡಿ. ಯಾಕೆ ಅಂತಂದ್ರೆ ಹಿಂದೂ ಸಮಾಜದ ಒಂದು ದೌರ್ಭಾಗ್ಯ ಏನು ಅಂತಂದ್ರೆ, ತನಗೆ ಒಳಿತು ಮಾಡುವುದವರನ್ನ ಮರೆಯೋದು ಮತ್ತು ಅವರಿಗೆ ಕೆಡುಕು ಮಾಡೋದು ಹಿಂದೂ ಸಮಾಜದ ಒಂದು ಒಂದು ಸಹಜವಾಗಿರುವಂತಹ ಅಂಗವಾಗಿರೋದ್ರಿಂದ ಇದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ let us go forward, ಮುಂದಕ್ಕೆ ಹೋಗೋಣ ಅನ್ನೋದನ್ನ ದೃಢವಾಗಿ ಮನಸ್ಸಿನಲ್ಲಿ ಇಟ್ಕೊಂಡು ಅವರು ಮುಂದುವರಿಬೇಕು. ಮತ್ತು ನಾನು ಹೇಳಿದ್ದನ್ನ ಸುಳ್ಳಾಗಿಸುವಂತ ಪ್ರಯತ್ನ ನಿಮ್ದು ಆಗಬೇಕು ಅಂತ ನಾನು ಯಾವತ್ತೂ ಭಾವಿಸ್ತೀನಿ. ಇಷ್ಟು ನಾನು ಕೊಡಬೇಕಾಗಿರುವಂತ ಪೀಠಿಕೆ. ವಾಸ್ತವವಾಗಿ ಯಾಕೆ ಹಿಂದೂ ದೇವಸ್ಥಾನಗಳ ಮೇಲೆ ಅಟ್ಯಾಕ್ ಮಾಡ್ತಾರೆ? ಯಾಕೆ ಹಿಂದೂ ದೇವಸ್ಥಾನಗಳನ್ನ ಆಯ್ಕೆ ಮಾಡ್ಕೊಳ್ತಾರೆ? ಯಾಕೆ ಮಠಾಧೀಶರುಗಳನ್ನು ಗುರುತಿಸಿ ಅವರನ್ನ ಪೀಠದಿಂದ ಕೆಳಗಿಳಿಸಿ ಓಡಿಸೋದಕ್ಕೆ ಪ್ರಯತ್ನ ಪಡ್ತಾರೆ? ಯಾಕೆ ಸಮಾಜಕ್ಕೆ ಹಿಂದೂ ಸಮಾಜದ ಈ ಪ್ರಮುಖ ವ್ಯಕ್ತಿಗಳನ್ನ ಕಂಡಾಗ ನಾಚಿಕೆಯಾಗುವಂತೆ ಮಾಡುವಂತ ಒಂದು ಪ್ರಯತ್ನ ಮಾಡ್ತಾರೆ? ಸ್ವಲ್ಪ ಯೋಚನೆ ಮಾಡಿಯಲ್ಲ ಯಾವತ್ತಾದ್ರೂ? ಹಿಂದೂ ದೇವಸ್ಥಾನಗಳ ಮೇಲಿನ ಆಕ್ರಮಣ 2025ರಲ್ಲಿ ಶುರುವಾಯ್ತಾ? ಸಮೀರ ಶುರು ಮಾಡಿದ್ದ? ಇಲ್ಲ ರೀ. ಹಿಂದೂ ದೇವಸ್ಥಾನಗಳ ಮೇಲಿನ ಆಕ್ರಮಣ ಮೊಹಮ್ಮದ್ ಅವನ ತುಘಲಕರ ಕಾಲದಲ್ಲಿ, ಮೊಹಮ್ಮದ್ ಗೋರಿ, ಮೊಹಮ್ಮದ್ ಗಜ್ನಿಯರ ಕಾಲದಲ್ಲಾಯ್ತು. ಮೊಹಮ್ಮದ್ ಗೋರಿ, ಮೊಹಮ್ಮದ್ ಗಜ್ನಿಯರು ಆಕ್ರಮಣ ಮಾಡಿದಾಗ ಅವರು ಮೊದಲು ಆಕ್ರಮಣ ಮಾಡ್ತಾ ಇದ್ದಿದ್ದು ಈ ದೇಶದ ರಾಜರುಗಳನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳೋಕ್ಕಿಂತ ಮುಂಚೆ ದೇವಾಲಯಗಳನ್ನ ಧ್ವಂಸ ಮಾಡ್ತಿದ್ದಿದ್ದು. ಕಾರಣ ಏನು ಗೊತ್ತಾ? ಎಲ್ಲಿಯವರೆಗೂ ಒಂದು ಊರಿನಲ್ಲಿ ಕೊನೆಯ ಹಂತದ ಜನರವರೆಗೂ ಮುಟ್ಟುವಂತ ಒಂದು ದೇವಸ್ಥಾನ ಇದೆಯೋ ಆ ಊರಿನಲ್ಲಿ ಮುಸಲ್ಮಾನರು ಏನೂ ಮಾಡ್ಲಿಕ್ಕಾಗೋದಿಲ್ಲ, ಆ ಊರಿನಲ್ಲಿ ಕ್ರಿಶ್ಚಿಯನ್ರು ಏನೂ ಮಾಡ್ಲಿಕ್ಕಾಗೋದಿಲ್ಲ, ಆ ಊರಿನಲ್ಲಿ ಲೆಫ್ಟಿಸ್ಟ್ಗಳ ಬೇಳೆ ಬೇಯೋದಿಲ್ಲ. ಇದನ್ನ ಮೊಹಮ್ಮದ್ ಗೋರಿ, ಮೊಹಮ್ಮದ್ ಗಜ್ನಿ ಅವತ್ತೇ ಅರಿತುಕೊಂಡರು. ಗಜನಿಯಿಂದ ಆಕ್ರಮಣಕ್ಕೆ ಅಂತ ಬಂದಂತ ಮೊಹಮ್ಮದ್ ಗಜ್ನಿ ಅನೇಕ ದೇವಾಲಯಗಳನ್ನು ಧ್ವಂಸಗೊಳಿಸಿದ. ಧ್ವಂಸಗೊಳಿಸಿದಾಗ ಜನ ಏನನ್ಕೊಳ್ತಿದ್ರು ಗೊತ್ತಾ? ಈ ಎಲ್ಲ ದೇವಾಲಯಗಳ ಒಡೆಯನಾಗಿರುವಂತ ಸೋಮನಾಥನನ್ನ ಮುಟ್ಲಿ ಅವನು, ಗೊತ್ತಾಗುತ್ತೆ ಅವನಿಗೆ ಅಂತ. ನಾವ್ ಹಿಂಗೆ ದೇವ್ರು ನೋಡ್ಕೋತಾರೆ, ದೇವ್ರು ನೋಡ್ಕೋತಾರೆ, ನಾವೇ ಕಡಲೆಕಾಯಿ ತಿನ್ಲಿಕ್ಕಿರೋದ? ಸೋಮನಾಥವನ್ನು ಮುಟ್ಲಿ ಅಂತ ಅವನು ಕಿವಿಗೆ ಬಿತ್ತು. ಸೋಮನಾಥದ ಮೇಲೆ ವಿಶ್ವಾಸ ತಾನೇ ಇರುತ್ತೆ ನಿಮಗೆ. ಅಗೋಳಿ ಸೋಮನಾಥಕ್ಕೆ ಹೋಗ್ತೀನಿ ಅಂತ ಸೋಮನಾಥದ ಮೇಲೆ ಆಕ್ರಮಣಕ್ಕೆ ಅಂತ ಹೋದಾಗ ಸೋಮನಾಥದ ರಕ್ಷಣೆಗೆ ನಿಲ್ಬೇಕಾಗಿದ್ದ ರಾಜ ಓಡೋಗಿದ್ದ. ಅವನಿಗೆ ಇದನ್ನು ಎದುರಿಸೋ ಧೈರ್ಯ ಇರಲಿಲ್ಲ. ಆಗ ಏನ್ ಮಾಡಿದ್ರು ಗೊತ್ತಾ? ಕೈಯಲ್ಲಿ ಶಸ್ತ್ರವೇ ಇಲ್ಲದ ಭಕ್ತರು ಯಾರು ಪೂಜೆಗೆ ಅಂತ ಹೋಗಿದ್ರೋ, ಯಾರು ಪೂಜೆ ಮಾಡ್ಲಿಕ್ಕೆ ಅಂತ ನಿಂತ ಪೂಜಾರಿಗಳಿದ್ರೋ, ಅವರು ಬಲವಾಗಿ ಕೈ ಕೈ ಹಿಡ್ಕೊಂಡಿದ್ರು. ಕೊನೆ ಉಸಿರಿನವರೆಗೂ ಹೋರಾಟ ಮಾಡ್ತೀವಿ, ಈ ದೇವಸ್ಥಾನವನ್ನ ಬಿಟ್ಕೊಡೋದಿಲ್ಲ ಅಂತ ಫೈಟಿಗೆ ನಿಂತವ್ರು ಸಾಮಾನ್ಯ ಜನ 50,000 ಜನ ನಿಂತಿದ್ರು ಅಂತಂದ್ರೆ ಅವನು ಮುಲಾಜ್ ನೋಡದೆ ಪ್ರತಿಯೊಬ್ಬರನ್ನ ಕಡದು ಬಿಸಾಕಿದ. ಕಡದು ಬಿಸಾಕಿ ಅಲ್ಲಿನ ಮೂರ್ತಿಯನ್ನ ತೆಗೆದುಕೊಂಡು ಬಂದ, ಚೂರು ಚೂರು ಮಾಡಿದ, ತನ್ನ ದೇಶಕ್ಕೆ ತೆಗೆದುಕೊಂಡು ಹೋಗಿ ತಾನು ಹತ್ತುವ ಸಿಂಹಾಸನದ ಮೆಟ್ಟಿಲಾಗಿ ಮಾಡಿಕೊಂಡ ಅಲ್ಲಿನ ಪ್ರಮುಖ ಶಿವಲಿಂಗವನ್ನ. ಯಾಕೆ ಗೊತ್ತಾ? ಹರ್ಟ್ ಮಾಡಬೇಕು ಅಂತ. ನೀವು ಯಾವ ಶಿವಲಿಂಗವನ್ನು ಪೂಜಿಸ್ತಾ ಇದ್ರಲ್ಲ, ಅದ್ರ ಮೇಲೆ ಕಾಲಿಟ್ಟು ಓಡಾಡ್ತಾ ಇದ್ದೀವಿ ನೋಡಿ ಅಂತ. ಇವತ್ತಿಗೂ ಕೆಲವು ಜಿಹಾದಿ ಎಲಿಮೆಂಟ್ಗಳು ನಮ್ಮ ಶಿವಲಿಂಗದ ಮೇಲೆ ಕಾಲಿಟ್ಟು ಫೋಟೋ ತೆಕ್ಕೋತಾರೆ, ಸೆಲ್ಫಿ ತೆಕ್ಕೋತಾರೆ ನೋಡಿ. ತುಂಬಾ ದೊಡ್ಡ ಗಲಾಟೆ ಆಗುತ್ತೆ. ಆ ಸೆಲ್ಫಿ ತೆಗೆದುಕೊಂಡಿದ್ದವನು ಈ ತರದ ಕಾಂಗ್ರೆಸ್ ಗವರ್ಮೆಂಟ್ ಇರುವಂತ ರಾಜ್ಯ, ನಾನು ಪೊಲಿಟಿಕಲ್ ಅಂತ ತಿಳ್ಕೊಳ್ಬೇಡಿ, ಬಟ್ ಫ್ಯಾಕ್ಟ್ ಅದು. ಕಾಂಗ್ರೆಸ್ ಗವರ್ಮೆಂಟ್ ಇರುವಂತ ರಾಜ್ಯ ಆದ್ರೆ ಗಲಾಟೆ ಆಗುತ್ತೆ, ತಣ್ಣಗೆ ಹೋಗ್ಬಿಡುತ್ತೆ. ಈಗ ಭುವನೇಶ್ವರಿ ದೇವಿಯನ್ನ ಒಪ್ಪದೇ ಇರುವಂತ ಒಂದು ಹೆಣ್ಣು ಮಗಳ ಹತ್ರ ಚಾಮುಂಡೇಶ್ವರಿ ದೇವಿಯ ಉತ್ಸವವನ್ನ ಮಾಡಿಸಿದಾಗ ಏನ್ ಮಾಡ್ಲಿಕ್ಕೆ ಆಯ್ತಪ್ಪ ನಿಮ್ಮ ಹತ್ರ? ಏನ್ ಮಾಡ್ತೀರಿ ನಾನಿದ್ದು? ಉದ್ಘಾಟನೆ ಆಗುತ್ತೆ, ನಮ್ದು ವಿರೋಧ ಇತ್ತು ಅಂತೀರಾ, ಉದ್ಘಾಟನೆಗೆ ಹೋಗ್ತೀರಾ, ಉತ್ಸವ ನೋಡ್ತೀರಾ, ವಾ ಚೆನ್ನಾಗಿದೆ ಅಂತ ಹೇಳ್ತೀರಾ, ಕೊನೆಗೆ ಪತ್ರಿಕೆಗಳಲ್ಲಿ ಬರೀತಾರೆ, ಎಲ್ಲ ವಿರೋಧದ ನಡುವೆಯೂ ಹಿಂದೂಗಳು ಶಾಂತವಾಗಿ ಸ್ವೀಕರಿಸಿದರು. ಏನ್ ಮನೋಭಾವ ಹಿಂದೂಗಳು? ಮಣ್ಣಗಟ್ಟಿ ಮನೋಭಾವ. ಸಾರಿ, ಬಹಳ ಭಾವುಕನಾಗ್ತೀನಿ ನಾನು ಕೋಪಿಸ್ಕೊಂಡೆ. ನನಗೆ ಬಹಳ ಆಕ್ರೋಶ ಏರುತ್ತೆ. ಏನ್ ನರಸತ್ತ ಜನಾಂಗಪ್ಪ ನಮ್ದು ಅಂತ ಅನ್ಸುತ್ತೆ ನನಗೆ. ಏನು ಮಾಡೋದು? ಫೇಸ್ಬುಕ್ ಅಲ್ಲಿ ಫೈಟ್, ಟಿವಿ ಸ್ಟುಡಿಯೋಗಳಲ್ಲಿ ಫೈಟ್, ಪ್ರತ್ಯಕ್ಷವಾದ ಭೂಮಿಗೆ ಬಂದಾಗ ಗಲಾಟೆಯೇ ಇಲ್ಲ. ಮುಸಲ್ಮಾನರದಕ್ಕೆ ಮಾಡ್ಲಿ ಹಿಂಗೆ ದಮ್ಮಿದ್ರೆ ಮಾಡಿ ತೋರಿಸ್ತೀವಿ.
ಅವತ್ತು ಹಾಗೆ ಆಕ್ರಮಣಗಳ ಮೇಲೆ ಆಕ್ರಮಣಗಳು ಮಾಡಿ ಅವನು ನಮ್ಮನ್ನು ಹರ್ಟ್ ಮಾಡಬೇಕು ಅಂತ ಮಾಡ್ದ. ಏನೂ ಮಾಡ್ಲಿಕ್ಕಾಗ್ಲಿಲ್ಲ. ನಾವು ಕೊನೆಗೂ ಏನ್ ಅನ್ಕೊಂಡ್ವಿ ಗೊತ್ತಾ? ಒಂದಲ್ಲ ಒಂದು ದಿನ ಸೋಮನಾಥ ಎದ್ದು ಬರ್ತಾನೆ, ಇವ್ರಿಗೆಲ್ಲರಿಗೂ ಪಾಠ ಕಲಿಸ್ತಾನೆ. ಸೋಮನಾಥ ಕಲಿಸ್ತಾನ್ರಿ, ಅವನು ಸರಿಯಾದ ಟೈಮ್ ನೋಡಿ ಕಲಿಸ್ತಾನೆ, ನಮಗೋಸ್ಕರ ಕಾಯ್ತಾನೆ. ನನ್ನ ಮಕ್ಕಳು, ನನ್ನ ಪೂಜೆ ಮಾಡಿದವರು, ನನ್ನಿಂದ ಎಲ್ಲವನ್ನೂ ಪಡ್ಕೊಂಡವರು ಏನಾದ್ರೂ ಮಾಡ್ತಾರ, ನನ್ನ ಪರವಾಗಿ ಎದ್ದು ನಿಲ್ತಾರ ಅಂತ ಕಾದು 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 ಕೊನೆಗೆ ಸೋಮನಾಥನ ಎದ್ದು ನಿಂತು ಅವ್ರದೆಲ್ಲದೂ ಕಥೆ ಮುಗಿಸಿ ಮತ್ತೊಮ್ಮೆ ವೈಭವದ ಆ ಮಂದಿರದಲ್ಲಿ ಮತ್ತೊಮ್ಮೆ ಪುನರ್ ಪ್ರತಿಷ್ಠಾಪಿತನಾಗಿ ಯಾರ್ಯಾರು ಒಡೆದಾಕ್ಲಿಕ್ಕೆ ಅಂತ ಬಂದಿದ್ರು ಅವ್ರ ಎದುರುಗಡೆ ಇವತ್ತು ಎದೆ ಎತ್ತಿ ನಿಂತಿದ್ದಾನೆ. 1000 ಸಲ ಒಡೆದಾಕಿದ್ರು ಮತ್ತೆ ನಿಲ್ತೀನಿ ಕಂಡ್ರ ನಿಮ್ಮ ಅಪ್ಪ ನಾನು ಅಂತ ಆತ ಹೇಳೋ ಮಟ್ಟಿಗೆ ಸೋಮನಾಥ ಮತ್ತೆ ಎದ್ದು ನಿಂತ. ನಾವೇನ್ ಮಾಡಿದ್ವಿ? ಏನೂ ಇಲ್ಲ. ಯಾತಕ್ಕೆ ಹಿಂದೂ ದೇವಸ್ಥಾನಗಳನ್ನ ಅವತ್ತಿನಿಂದ ಇವತ್ತಿನವರೆಗೂ ಅಟ್ಯಾಕ್ ಮಾಡ್ತಿರೋದು? ಬರೀ ಮುಸಲ್ಮಾನರು ಅನ್ಕೊಂಡ್ರ? ಈ ದೇಶಕ್ಕೆ ಬಂದಂತ ಕ್ರಿಶ್ಚಿಯನ್ ಏನ್ ಮಾಡಿದ್ರ? ಮುಸಲ್ಮಾನರು ಲೆಕ್ಕ ಕೊಟ್ರೆ ಗಾಬರಿ ಆಗ್ತೀರಾ ನೀವು. ಈ ದೇಶದಲ್ಲಿ ಒಟ್ಟು ಮುಸಲ್ಮಾನರು ಒಡೆದು ಬಿಸಾಕಿರುವಂತ ದೇವಸ್ಥಾನಗಳ ಸಂಖ್ಯೆ 40,000ಕ್ಕೂ ಹೆಚ್ಚು, 40,000 ಪ್ಲಸ್. ನಮ್ಗೆ ಗೊತ್ತಿರೋದು ಕೆಲವು ಮಾತ್ರ. ಅಯೋಧ್ಯೆಯ ರಾಮ ಮಂದಿರ ಒಡೆದು ಹಾಕಿದ, ಮಥುರೆಯ ಕೃಷ್ಣ ಮಂದಿರದ ಪಕ್ಕದಲ್ಲಿ ಮಸೀದಿ ಕಟ್ಟಿದ್ರು, ಕಾಶಿಯ ವಿಶ್ವನಾಥ ಮಂದಿರವನ್ನ ಮಸೀದಿ ಮಾಡಿಕೊಟ್ರು, ಜ್ಞಾನವಾಪಿ ಮಸೀದಿ ಅಂತ ಕರೀತಾರೆ. ಇವತ್ತಿಗೂ ಕೂಡ ಆ ಮಸೀದಿ ಓಪನ್ ಆಗಲಿಲ್ಲ, ಅದರಲ್ಲಿ ದೇವರನ್ನು ಕೂರಿಸ್ಲಿಕ್ಕಾಗಲಿಲ್ಲ. ಪಕ್ಕದಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ಕಟ್ಟಿರುವಂತ ಮಂದಿರಕ್ಕೆ ಪೂಜೆ ಮಾಡ್ತೀವಿ. ಮೂಲ ಸ್ಥಾನದಲ್ಲಿರುವಂತಹ ಆದಿತ್ಯ ಮಂದಿರ ಏನಾಯ್ತು ಗೊತ್ತಿಲ್ಲ, ಮೊಹಮ್ಮದ್ ಬಿನ್ ಕಾಸಿಂ ಹೊಡೆದು ಉರುಳಿಸಿದ ಆ ಮಂದಿರ ಇವತ್ತಿಗೂ ನಮ್ಮ ಕೈಗೆ ಬಂದಿಲ್ಲ, ಯಾಕೆಂದ್ರೆ ಪಾಕಿಸ್ತಾನ ಆಗೋಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ಅಂತ ಪ್ರತಿನಿತ್ಯ ಪ್ರಾರ್ಥನೆ ಮಾಡ್ತೀವಿ. ಆ ಶಾರದಾ ದೇವಿಯೇ POKಲಿದ್ದಾಳೆ. ಕಾಶ್ಮೀರದಲ್ಲಿರುವಂತಹ ಆದಿತ್ಯ ಮಂದಿರ, ಮಾರ್ತಾಂಡ ದೇವಸ್ಥಾನ, ಮಟನ್ ಟೆಂಪಲ್ ಅಂತ ಕರೀತಾರೆ ಅದನ್ನೀಗ, ಮಟನ್ ಅಂತ ಕರೀತಾರೆ. ಕಾಶ್ಮೀರಕ್ಕೆ ಹೋದ್ರೆ ಗೊತ್ತಾಗುತ್ತೆ ನಿಮಗೆ, ಮಟನ್ ಟೆಂಪಲ್ ಅಂತ ಕರೀತಾರೆ. ಒಡೆದು ಒಡೆದು ಉರುಳೋಗಿದೆ. ಅಲ್ಲಿ ಮುಸಲ್ಮಾನರು ಬಂದು ಸಿನಿಮಾ ಶೂಟ್ ಮಾಡ್ಲಿಕ್ಕೆ ಅಂತ ಅದನ್ನು ಬಳಸ್ಕೊಳ್ತಾರೆ, ಅಲ್ಲಿ ರೊಮ್ಯಾಂಟಿಕ್ ಗೀತೆಗಳನ್ನ ಶೂಟ್ ಮಾಡ್ತಾರೆ. ಆದ್ರೆ ಅದರ ಹಿಂದೆ ಒಂದು ಅದ್ಭುತವಾಗಿರುವಂತ ಪರಂಪರೆ ಇತ್ತು, ಮರೆತೋಗಿದೆ, ವಾಪಸ್ ಪಡ್ಕೊಳ್ಳಿಕ್ಕಾಗ್ಲಿಲ್ಲ. ಮುಸಲ್ಮಾನರು ಅಷ್ಟು ಅನ್ಯಾಯ ಮಾಡಿದ್ರು. ಆದ್ರೆ ಹಿಂದಿಂದ ಬಂದ್ರು ಕ್ರಿಶ್ಚಿಯನ್ರು ಏನ್ ಮಾಡಿದ್ರು ಗೊತ್ತಾ? ಈ ದೇಶದ ದೇವಸ್ಥಾನಗಳನ್ನ ಸರ್ಕಾರಿ ವಶಕ್ಕೆ ತೆಗೆದುಕೊಂಡ್ರು. ಅವರು ಮಸೀದಿಗಳನ್ನು ತೆಗೆದುಕೊಳ್ತೀನಿ ಅಂತ ಹೇಳಿದ್ರು. ಮಸೀದಿನ ತೆಗೆದುಕೊಳ್ತೀನಿ ಅಂತ ಹೇಳಿದಾಗ ಮುಸಲ್ಮಾನರು ಜಬರ್ದಸ್ತ್ ಪ್ರತಿಭಟನೆ ಮಾಡಿದ್ರು. ಪ್ರಾಬಬ್ಲಿ 1930s ನಲ್ಲಿ, 1930ರ ದಶಕದಲ್ಲಿ ಅವ್ರು ಮಾಡಿದ ಪ್ರತಿಭಟನೆಗೆ ಹೆದರಿದಂತ ಕ್ರಿಶ್ಚಿಯನ್ರು ಅವರು ಮುಸಲ್ಮಾನರ ಮಸೀದಿಗಳನ್ನು ಬಿಟ್ಕೊಟ್ರು, ಆದ್ರೆ ಹಿಂದೂ ದೇವಾಲಯಗಳನ್ನು ಬಿಟ್ಕೊಡ್ಲಿಲ್ಲ, ಹಾಗೆ ಉಳಿಸ್ಕೊಂಡ್ರು. ಆದ್ರೆ ಹಿಂದೆ ಹಿಂದೆಯೇ ಈ ಲೆಫ್ಟಿಸ್ಟ್ಗಳು ಬಂದ್ರು. ಅವ್ರು ಏನ್ ಮಾಡಿದ್ರು? ದೇವಸ್ಥಾನಗಳನ್ನು ವಶಪಡಿಸ್ಕೊಳ್ಳಿಲ್ಲ. ದೇವಸ್ಥಾನಕ್ಕೆ ಹೋಗುವಂತ ತಲೆ ಕೆಡಿಸಿದ್ರು, ಯಾಕೆ ಹೋಗ್ತೀರ ಅಲ್ಲಿಗೆ, ಕೆಲ್ಸಕ್ಕೆ ಬರಲ್ಲ ಅಂತ. ಅಲ್ಲಿರೋ ದೇವರು ಸುಳ್ಳು, ಅಲ್ಲಿರೋ ದೇವರ ಕೆಲಸಕ್ಕೆ ಬಾರದವರು, ದೇವಸ್ಥಾನಗಳನ್ನು ನೋಡ್ಕೊಳ್ಳೋರು ಸರಿ ಇಲ್ಲದವರು, ಹೀಗೆ ಪದೇ ಪದೇ ಹೇಳಿ ಹೇಳಿ ನಮ್ಮ ತಲೆ ಕೆಡಿಸಿದ್ರು. ಪರಿಣಾಮ ಏನಾಯ್ತು? ಮೂರೂ ಥರದ ಜನ ನನ್ನ ದೇಶದ ದೇವಸ್ಥಾನಗಳ ಮೇಲೆ ಆಕ್ರಮಣ ಮಾಡಿದ್ರು. ಆದ್ರೆ ನೋವಿನ ಸಂಗತಿ ಏನು ಗೊತ್ತಾ? ಇವರ ಆಕ್ರಮಣ ಮಾಡಬೇಕಾದ್ರೆ ಬೇರೆ ಯಾರನ್ನೂ ಬಳಸ್ಕೊಳ್ಳಿಲ್ಲ, ನಮ್ಮ ಹಿಂದೂಗಳ ಹೆಗಲ ಮೇಲೆ ಬಂದೂಕಿಟ್ಟು ಅದೇ ದೇವಸ್ಥಾನಗಳನ್ನು ನಾಶ ಮಾಡಿದ್ರು. ಇವತ್ತಿಗೂ ನಾವೇ ಹೆಗಲು ಕೊಟ್ಟು ಧರ್ಮಸ್ಥಳ ಹೊಡೀರಿ ಅಂತ ನಿಂತ್ಕೊಂಡಿದ್ವಿ. ಪುಣ್ಯ, ಅಣ್ಣಪ್ಪ ನೋಡಿ ನೋಡಿ ಬೇಸತ್ತು ನಿಮ್ಮಿಂದ ಏನಾಗಲ್ಲ ಅಂತ ಅವನೇ ಕೈ ತೆಗೆದುಕೊಂಡಿದ್ರಿಂದ ಇವೆಲ್ಲ ಪ್ರಕರಣಗಳು ನಡೀತು. ಬಿಟ್ರೆ, ನಮಗೆ ಬಿಟ್ಟಿದ್ದಿದ್ರೆ ಧರ್ಮಸ್ಥಳ ಇಷ್ಟೊತ್ತಿಗೆ ಸಿದ್ದರಾಮಯ್ಯನವ್ರ ಕೈಯಲ್ಲಿರ್ತಿತ್ತು. ಸಿದ್ದರಾಮಯ್ಯನವ್ರ ಕೈಯಲ್ಲಿದ್ರೆ ಸರ್ಕಾರದ ಹತ್ರ ಇರ್ತಿತ್ತು ಅಂತ. ಆಮೇಲೆ ನಿಮ್ಗೆ ಗೊತ್ತಿದ್ದ ಧರ್ಮಸ್ಥಳದ ಉತ್ಸವಗಳು ಏನಾಗ್ತಿದ್ವು, ಧರ್ಮಸ್ಥಳದಿಂದ ನಡೀತಾ ಇದ್ವ ಸೇವಾ ಕಾರ್ಯಗಳು ಏನಾಗ್ತಿದ್ವು, ಇವೆಲ್ಲವೂ ಗೊತ್ತು. ನಾನೀಗ ಧರ್ಮಸ್ಥಳಕ್ಕೆ ಬರೋಕ್ಕಿಂತ ಮುಂಚೆ ಒಂದು ಮೂರ್ನಾಲ್ಕು ಸಂಗತಿನ ನೆನಪಲ್ಲಿ ಇಟ್ಕೊಳ್ಳಿ. ಎಲ್ಲೇ ಈ ತರದ ಘಟನೆಗಳು ನಡೆದಾಗಲೂ ಸ್ವಲ್ಪ ಹತ್ತಿರದಿಂದ ಗಮನಿಸಿ ಅಂತ ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹಿಂದೂ ದೇವಸ್ಥಾನಗಳ ಮೂಲ ಕಲ್ಪನೆ ಏನು ಗೊತ್ತೇ? ಹಿಂದೂ ದೇವಸ್ಥಾನ ವಿದ್ಯಾದಾನ ಮಾಡಬೇಕು. ನಮ್ಮಲ್ಲಿ ಶಾಲೆಗಳನ್ನ ನಡೆಸ್ತಾ ಇದ್ದಿದ್ದು ಗುರುಕುಲಗಳ ರೂಪದಲ್ಲಿ ದೇವಸ್ಥಾನಗಳು. ಹುಷಾರಿಲ್ಲ ಅಂತ ಬಂದ್ರೆ ಔಷಧಿಯನ್ನು ಕೊಡ್ತಾ ಇತ್ತು ದೇವಸ್ಥಾನ. ಈ ದೇಶದಲ್ಲಿ ಅನ್ನದಾನ ಮಾಡ್ತಾ ಇತ್ತು, ಹಸಿವಿನಿಂದ ಬಂದವರಿಗೆ ಊಟ ಕೊಡ್ತಿತ್ತು. ಮಿತ್ರರೇ, ಒಬ್ಬ ರಾಜಕಾರಣಿ ಅನ್ನದಾನ ಮಾಡೋದಕ್ಕೂ ಒಂದು ದೇವಸ್ಥಾನ ಅನ್ನದಾನ ಮಾಡೋದಕ್ಕೂ ಡಿಫರೆನ್ಸ್ ಇದೆ. ರಾಜಕಾರಣಿ ಅನ್ನದಾನ ಮಾಡಿದ್ರೆ ಏನಂತಾರೆ ಗೊತ್ತಾ ಜನ? ಏನೋ ಅವ್ರ ಅಪ್ಪಂದು ಕೊಡ್ತಾರ, ಕೊಡ್ಲಿ ಬಿಡು, ಹೋಗಿ ಊಟ ಮಾಡೋಣ ಅಂತ. ಆದ್ರೆ ದೇವಸ್ಥಾನ ಕೊಟ್ರೆ ಏನ್ ಹೇಳ್ತಾರೆ ಗೊತ್ತಾ? ಪ್ರಸಾದ ಕಣೋ. ಬೇರೆ ಊರಿನಿಂದ ಹೋದವರು ಪ್ರಸಾದ ತಗೊಂಡ್ಮೇಲೆ ಹುಂಡಿಗೊಂದ್ ಸ್ವಲ್ಪ ದುಡ್ಡು ಹಾಕಿ ಇನ್ನೂ ನಾಲ್ಕು ಜನರಿಗೆ ಅನುಕೂಲ ಆಗ್ಲಿ ಅಂತ ಪ್ರಸಾದ ನಿತ್ಯ ನಡೆಯುವಂತೆ ನೋಡ್ಕೊಳ್ಳೋದಕ್ಕೆ ಭಕ್ತರೇ ವ್ಯವಸ್ಥೆ ಮಾಡ್ತಾರೆ.